ಹತ್ತು ಕಣ್ಣೀರು ಸುರಿಸುತ್ತಾರಲ್ಲ ಬಡವರು, ಅವರ ಮುಂದೆ ತೋರಿಸ್ತೀನಿ ನಿಮಗೆಲ್ಲರಿಗೂ ಉತ್ತರ.
ಹಲೋ ಮಿಸ್ಟರ್, ಏನ್ ನಿಮ್ ಮನೆಗೆ ಹೋಗುವ ಆಸೆನೇ ಇಲ್ವಾ? ಏನು ನಿಮ್ಮ ಮಾವನ ಮನೆಗೆ ಬರುವ ಆಸೆ ಏನು?
ಲೇ
ಯಾ ಯಾಕೆ ಬಕಾಸುರ ಅಂತ ಬಡ್ಕೋತೀವೋ? ಬೇಕಪ್ಪ.
ಲೇ, ಈಗ ಹೋಗ್ತೀನಿ, ಮತ್ತೇನಾದ್ರೂ ಕಂಪ್ಲೇಂಟ್ ಬಂದರೆ ನಿಮ್ಮೆಲ್ಲರ ಜೀವ ತಗೊಂಡೇ ಹೋಗ್ತೀನಿ. ಈ ಪರಶುರಾಮ ಹೇಳಿ ಮಾಡೋನಲ್ಲ, ಮಾಡಿ ತೋರ್ಸೋಣ ಗೌಡ, ನಾನಿನ್ನು ಬರ್ತೇನೆ.
ಹೋಗಲಿ ಹೋಗ, ಹೋಗಲಿ ಹೋಗ. ನಮ್ಮ ತಲಿ ಕೆಡಬಾರ್ದು ಕಟ್ತಂದ್ರ ನಿಮ್ಮಂತ ಪರಶುರಾಮಗಳನ್ನ ಹತ್ತು ಮಂದಿ ಕೊಲ್ಲೋಡ್ ಶಕ್ತಿ ಐತಿ ನಮ್ಮ ಗೌಡ್ರ ಕಡೆ. ಹೋಗಲಿ.
ಏ ಲೋಪರ್ ನನ್ನ ಮಗನೇ, ಈ ಲೋಪರ್ ನನ್ನ ಮಗ ಬಾಯಿಗೆ ಬಂದಂಗೆ ಮಾತನಾಡಿ ಹೋಗಿದ್ದಾನೆ. ಗೌಡೆ, ನೀವು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರುತ್ತೇನೆ.
ಲೇ ಪರಶುರಾಮ, ನಾನು ಕಾಲಿಟ್ಟರೆ ಸಿಂಹದ ಗುಂಪು ಎದರಿ ಸರಿಯುತ್ತದೆ. ಅದೇ ನಾನು ಕಾಲಿಟ್ಟರೆ ಮಿಡೀ ನಾಗರಾವು ಸರದು ಎದುರು ನಿಲ್ಲತ್ತೆ. ನನ್ನನ್ನು ಕಂಡರೆ ನಿಮ್ಮೂರಿನ ಜನ ಗಡಗಡನೆ ನಡಿಗೆ ಹೋಗುತ್ತಾರೆ. ಆದರೆ ನೀನೊಬ್ಬ ಯಕೋಚಿತ ಬಡ ಭಿಕಾರಿ ನನ್ನ ಮಗ. ಹಾವಗಾಡನಿಗೆ ಹಾವಿನಿಂದಲೇ ಸಾವು, ಹರಿಗೋಲಿನಿಂದಲೇ ಗರಿಗೋಲಿನಿಂದಲೇ ಸಾವು. ನಿನಗೆ ಈ ಹತ್ತೂರ ರಾಮದಿಂದಲೇ ಸಾವು ಪರಿಚಯ. ಅಳಿ ಅಂದ್ರೆ ಅಳಿ ಅಂದ್ರೆ ಈ ಅಳಿ ಅಂದ್ರೆ ಈ ಬಡಪಾಯಿ ನಾಯಿಯನ್ನು ಯಾವ್ದಾದರೂ ಒಂದು ಕೇಸಿನಲ್ಲಿ ಒಳಗಾಕಿಸ್ಬಿಡಿ. ನೀವು ಎಷ್ಟೆತ್ತರದಿರಲ್ಲ, ನಿಮ್ಮಷ್ಟೆತ್ತರ ಹಣದ ರಾಶಿಯನ್ನು ಸುರಿಸುತ್ತೇನೆ.
ಅದರ ಬಗ್ಗೆ ನೀವು ಕಾಳಜಿ ಬಿಡಿ ಮಾವ, ಅದಕ್ಕೆಲ್ಲ ನಾನಿದ್ದೇನೆ. ಏಕೆಂದರೆ ಹಣ ಎಂದರೆ ಹೆಣ ಸಹಿತ ಬಾಯಿ ತೆರೆಯುತ್ತೆ.
ನಮಸ್ಕಾರ ನಮ್ಮೂರಿನ ಧನಿಕರಿಗೆ.
ಓಹೋ ರಾಮಣ್ಣವರ ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ. ಈ ನಮ್ಮ ಚಿಕ್ಕ ಅರಮನೆಗೆ ಸುಸ್ವಾಗತವಾಗಲಿ.
ಯಾಕಪ್ಪ ರಾಮಣ್ಣ ಇಷ್ಟೋತಕ ನಿನ್ನ ತಮ್ಮ ನಾ ಸೂರ ನಾ ಧೀರ ಅಂತ ಜಗಳ ಮಾಡಿಗ್ಯಾನೋ ಯಪ್ಪ, ಮತ್ತ ನೀ ಕಾಲ್ ಕದ್ಕೊಂಡ ಜಗಳ ತೆಗ್ಯಾಕ್ ಬಂದೇನೋ ಮಾರಾಯ.
ಏನು ಇಷ್ಟೋ ತನಕ ಚೀರಾಡಿ ಹೋದ ಆ ಸುವರ್ಣನ ಮಗನ ಅಣ್ಣ ಇವನು?
ನನ್ನ ತಮ್ಮ ಇಲ್ಲಿವರೆಗೆ ಬಂದಿದ್ದ.
ಅಷ್ಟೇ ಯಾಕ್ರಿ, ನಮ್ ಕೂಡ ಜಗಳ ಮಾಡಿ ಹೋಗ್ಯಾನ.
ಏನು, ನನ್ನ ತಮ್ಮ ಇಲ್ಲಿವರೆಗೆ ಬಂದು ನಿಮ್ಮ ಜೊತೆ ಜಗಳ ಮಾಡಿ ಹೋಗಿದ್ದಾನ? ಹೌದೇನ್ರಿ ಶ್ರೀಮಂತರೇ?
ಇರಲಿ ಬಿಡು ರಾಮಣ್ಣ, ನೀನು ಬಂದ ಕೆಲಸವನ್ನು ಹೇಳು.
ಹೇ ನೋಡಿ ಶ್ರೀಮಂತರೇ, ನನಗೆ ನನಗೆ ಐದು ಲಕ್ಷ ಹಣ ಬೇಕಾಗಿತ್ತು. ಅದಕ್ಕೋಸ್ಕರ ತಮ್ಮ ಹತ್ತಿರ ಹಣ ಕೇಳಲು ಬಂದಿದ್ದೇನೆ. ದಯಮಾಡಿ ದಯಮಾಡಿ ಐದು ಲಕ್ಷ ಹಣವನ್ನು ಕಟ್ಟು ಪುಣ್ಯ ಕಟ್ಟಿಕೊಳ್ಳಿ.
ಏನಪ್ಪ ರಾಮಣ್ಣ, ಹಣ ನಮ್ಮ ಗೌಡ್ರ ಮನೆಯೊಳಗ ಹಣದ ಮಾರಾಗಿರ ಐತನ ನಿನಗ ಪಟ್ನ ಕಿತ್ ಕೊಡಾಕ?
ಲೇ ತಿಪ್ಪ, ನೀನು ಸುಮ್ಮನೆ ಇರು. ರಾಮಣ್ಣ, ನಿನಗೆ ಐದು ಲಕ್ಷ ರೂಪಾಯಿ ಹಣ ಏಕೆ ಬೇಕಾಗಿತ್ತು ಹೇಳು.
ಹಲೋ ಶ್ರೀಮಂತರೇ, ನನ್ನ ತಮ್ಮನಿಗೆ ಒಂದು ದವಾಖಾನೆ ಕಟ್ಟಿಸಿಕೊಡಬೇಕೆಂದು ನಾನು ಮಾತು ಕೊಟ್ಟಿದ್ದೇನೆ. ಅದಕ್ಕೋಸ್ಕರ ನನಗೆ ಐದು ಲಕ್ಷ ಹಣ ಬೇಕಾಗಿದೆ. ದಯಮಾಡಿ ಇಲ್ಲ ಎಂದು ತಿರಸ್ಕಾರ ಮಾಡಬೇಡಿ.
ಆಗಲಿ ಆಗಲಿ ರಮಣ, ನಾನು ನಿನಗೆ ಹಣವನ್ನು ಕೊಡುತ್ತೇನೆ. ಆದರೆ ಈ ನಿನ್ನ ಮನೆಯನ್ನು ಒತ್ತೆ ಇಡಬೇಕಾಗಿತ್ತು. ನನಗೆ ಒಂದು ಹಣ ಕೊಡಕ್ಕೆ ಒಂದು ಆಧಾರನೂ ಬೇಕು.
ಆಯಿತು ಶ್ರೀಮಂತರೇ, ನೀವು ಹೇಗೆ ಹೇಳುತ್ತಿರುವೆ ಹಾಗೆ ಕೇಳುತ್ತೇನೆ. ಹಾ
ಹಾ ತಿಪ್ಪ, ಹಾಗಾದರೆ ಇವನ ಕಡೆ ಸಹಿ ಮಾಡಿಸಿಕೋ.
ಬಾರಪ್ಪ ರಾಮಣ್ಣ, ನಮ್ಮ ಗೌಡ್ರು ಕಂಡಪಟ್ಟಿ ಮಂದಿ ತಲೆ ಒಡೆದ ಗಳಸಾಕತ್ತಾರ. ನಿಂದು ಯಾವಾಗ ಏನ್ ಮಾಡ್ತಾರೋ ಹೇಳಾಕ್ ಬರೋದಿಲ್ಲ ಬಾ.
ಲೇ ತಿಪ್ಪ, ಸಹಿ ಮಾಡಿಸ್ಕೊಂಡಿಯಾ?
ಎಲ್ಲ ಸರಿಯಾಗಿ ಮಾಡ್ಸೀನ್ರಿ ಅಪ್ಪ ದಣಿಯಾರ.
ಹಾ ರಮಣ, ಹಾಗಾದರೆ ಈ ಚೆಕ್ ಅನ್ನು ತೆಗೆದುಕೋ. ಇದರಲ್ಲಿ ಐದು ಲಕ್ಷ ರೂಪಾಯಿ ಹಣವಿದೆ. ಇದನ್ನು ಓದು, ಬ್ಯಾಂಕಿನಲ್ಲಿ ಕೊಡು, ನಿನಗೆ ಐದು ಲಕ್ಷ ರೂಪಾಯಿ ಹಣ ಕೊಡುತ್ತಾರೆ.
ಆದಷ್ಟು ಬೇಗ ಆದಷ್ಟು ಬೇಗ ಈ ನಿಮ್ಮ ಋಣನ ತೀರಿಸುತ್ತೇನೆ. ನಾನಿನ್ನು ಹೋಗಿ ಬರ್ತೇನೆ ಶ್ರೀಮಂತ.
ಯಪ್ಪ ರಾಮಣ್ಣ, ನೀ ಬೇಗನೆ ಹಣ ತೀರಿಸಲಿಲ್ಲ ಅಂದ್ರ ನೀನ್ ಹೊಲ ಮನಿ ನೀನ ಸದ್ಯಕ್ಕೆ ಹೊರಗೆ ಹಾಕ್ತಾನ ನಮ್ಮ ಹುಚ್ಚ ಗೌಡಿವ.
ಹೋಗು ರಾಮ, ಹೋಗು. ಇಂದಿನಿಂದ ಈ ನಿನ್ನ ಕಿಚ್ಚಾಟ ಪ್ರಾರಂಭ. ನಾನು ಕೊಟ್ಟಿರುವ ಹಣ ಬಡ್ಡಿ ಚಕ್ರ ಬಡ್ಡಿಯನ್ನು ಹಚ್ಚಿ ಆ ನಿಮ್ಮ ಮನೆಯಿಂದ ಎಲ್ಲರನ್ನು ಹೊರಗೆ ತಳ್ಳಿ ನಿಮ್ಮ ಕುಟುಂಬವನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಹತ್ತೂರಿನ ರಾವ್ ಬಹದ್ದೂರನೇ ಅಲ್ಲ.
ಮಾವ, ಈ ಬೇವರ್ಸಿ ನನ್ನ ಮಕ್ಕಳಿಗೆ ಹಣ ಏಕೆ ಕೊಟ್ಟೆ?
ಅಲ್ರಿ ಪೊಲೀಸ್ ಸಾಹೇಬ್ರ, ನಿಮಗ ಇದೆಲ್ಲ ತಿಳಿದಿಲ್ಲ. ಧನ್ಯಾರ ನಡೀರಿ, ನಾವೇನ ಉಸುಲಿ ಮಾಡಕ್ ಹೋಗೋಣ.
ಹಾಗಾದ್ರೆ ನಡೆಯರಿ ಹೋಗೋಣ. ಆ ಸಂತೋಷನ ಈ ರಾಮಣ್ಣನ ಸಂತೋಷ ಪಾರ್ಟಿ ಮಾಡೋಣ ಅಂತ ನಡೆಯರಿ.
ನಡೀರಿ ನಡೀರಿ ಹೋಗೋಣ.